Hi friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ನಾನಂತೂ ತುಂಬಾನೇ ಚೆನ್ನಾಗಿದ್ದೀನಿ. Savitri dailyvlogsಗೆ ಸ್ವಾಗತ. ಸೊ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಬಿಟ್ಟು ವಾಚ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೇಗನ್ಸುತ್ತೆ ಕಮೆಂಟ್ ಮಾಡಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಈ ಮಂತಲ್ಲಿ ಅಂದರೆ ಈ ವೀಕಲ್ಲಿ ಏನೇನು ತರಿಸಿದ್ದೀನಿ Meeshoದಲ್ಲಿ ಎಲ್ಲಾನು ತೋರಿಸ್ತೀನಿ. ಸೊ ಅದರ link ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಗೆ ಫಸ್ಟ್ ಕಮೆಂಟಲ್ಲಿ ಹಾಕಿರ್ತೀನಿ. ಸೊ ನಿಮಗೂ ಇಷ್ಟ ಆಗಿದ್ರೆ ಬೈ ಮಾಡಿ. ಆಲ್ಮೋಸ್ಟ್ ಈ ಮಂತಲ್ಲಂತೂ ತುಂಬಾನೇ ಇದೆ Meesho collections. So ಇದ್ರಲ್ಲಿ ಒಂದು ಅರ್ಧ ತೋರಿಸ್ತೀನಿ, ಇನ್ನೊಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ನಾನು ಫಸ್ಟ್ ತೋರಿಸ್ತಾ ಇರೋದು ಬ್ಯಾಂಗಲ್ಸ್. ಬ್ಯಾಂಗಲ್ಸ್ ಅಂತೂ ತುಂಬಾನೇ ಇಷ್ಟ ಆಯ್ತು. ಎಕ್ಸಾಕ್ಟ್ಲಿ ಗೋಲ್ಡ್ ಹೇಗಿರುತ್ತೋ ಹಾಗೆ ಇದೆ. ಫುಲ್ ಲಕ್ಷ್ಮಿ ಡಿಸೈನ್ ಇದೆ ನೋಡಿ. ಗ್ರೀನ್ ಅಂಡ್ ರೆಡ್ ಸ್ಟೋನ್ ಬರುತ್ತೆ. ಇದು ತ್ರೀ ಸೈಜ್ ಅಲ್ಲಿ ಬರುತ್ತೆ, two four, two six and two eight ಅಲ್ಲಿ. ಸೊ ನನ್ನ size two six, two six ಅಲ್ಲಿ ನಾನು ಪರ್ಚೇಸ್ ಮಾಡಿದ್ದೀನಿ. ತುಂಬಾನೇ ಚೆನ್ನಾಗಿದೆ. ಜಸ್ಟ್ ಟೂ ತರ್ಟಿ ಏಟ್ ಏನೋ ಅಷ್ಟೇನೆ. ಸೊ ಎಕ್ಸಾಕ್ಟ್ಲಿ ಗೋಲ್ಡ್ ಹೇಗಿದೆ ಅದೇ ತರ ಇದೆ. ಆಕ್ಚುಲಿ ನಂದು ಇದೇ ತರ ಗೋಲ್ಡ್ ಇದೆ, ಫೋರ್ ಬ್ಯಾಂಗಲ್ಸ್ ಇದೆ. ಸೊ ಇವಾಗ ಇರ್ಲಿಲ್ಲ ನನ್ನ ಹತ್ರ, ಸೊ ಇದನ್ನ ಹಾಕೊಳ್ಳೋಣ ಅಂತ ತರ್ಸ್ಕೊಂಡೆ. ಸೊ ನಿಮ್ಗೂ ಯಾರಿಗಾದ್ರೂ ಈ ಬ್ಯಾಂಗಲ್ಸ್ link ಬೇಕಂದ್ರೆ link ಅಂತ ಕಮೆಂಟ್ ಮಾಡಿ, ನಾನು ನಿಮ್ಗೆ link ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅಂಡ್ ಸೆಕೆಂಡು ನಾನು ಏನ್ ತಗೊಂಡಿದ್ದೀನಿ Meeshoದಲ್ಲಿ ಅಂದ್ರೆ ಇದು ಬ್ಯಾಗು. ಬ್ಯಾಗ್ ಅಂತೂ ತುಂಬಾನೇ ಚೆನ್ನಾಗಿದೆ. ಮಿನಿ ಬ್ಯಾಗ್ ಇದು, ತುಂಬಾನೇ ಇದೆ. ಟೂ ಟೂ ಸೈಡ್ ಯೂಸ್ ಮಾಡ್ಬೋದು, ಈ ತರನು ಯೂಸ್ ಮಾಡ್ಬೋದು. ಇಲ್ಲ ಅಂದ್ರೆ ಅದು ಬೇಡ ಅಂದ್ರೆ ಈ ತರ. ಈ bag just three forty eight ಅಷ್ಟೇನೆ. ತುಂಬಾನೇ ಚೆನ್ನಾಗಿದೆ ಕ್ವಾಲಿಟಿ ಅಂತೂ. ಬಟ್ ಮೀಡಿಯಂ ಇದೆ, ಅಷ್ಟು ದೊಡ್ಡದಿಲ್ಲ. ವಾಟರ್ ಬಾಟಲ್ ಎಲ್ಲ ಹಾಕಕ್ಕಾಗಲ್ಲ. ಜಸ್ಟ್ ಟೂ ಪ್ಯಾಕೆಟ್ ಬರುತ್ತೆ, ಹಿಂದೆ ಒಂದ್ಗಡೆ ಬರುತ್ತೆ ಅಷ್ಟೇ, ಒಂದ್ ಪ್ಯಾಕೆಟ್ ಅಷ್ಟೇನೆ ಬರುತ್ತೆ. ತುಂಬಾ ಚೆನ್ನಾಗಿದೆ. ಯಾರಿಗೆ ಈ ಬ್ಯಾಗ್ ಬೇಕು ಅಂತ ಅನ್ಸುತ್ತೋ link ಅಂತ ಕಮೆಂಟ್ ಮಾಡಿ, ನಾನು link ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇದ್ರಲ್ಲಿ ತ್ರೀ ಕಲರ್ಸ್ ಇದೆ. ನಾನು ಬ್ಲ್ಯಾಕ್ ಕಲರ್ ತಗೊಂಡಿರೋದು. ತ್ರೀ ಟು ಫೋರ್ ಕಲರ್ಸ್ ಬರುತ್ತೆ ಇದರಲ್ಲಿ. ನೆಕ್ಸ್ಟ್ ನಾನು Meeshoದಲ್ಲಿ ತಗೊಂಡಿರೋದು ಅಂದ್ರೆ ಇದು ಕ್ರಾಪ್ ಟಾಪು. ಮೊನ್ನೆ ನಾನು ರೀಲ್ಸ್ ಮಾಡಿ ಹಾಕಿದ್ದೆ. ಸೊ ಯೆಲ್ಲೋ ಕಲರ್ ಇದೆ, ತುಂಬಾ ಚೆನ್ನಾಗಿದೆ, ಸ್ಮೂತ್ ಆಗಿ ಬರುತ್ತೆ ಇದು. ನಾನು ಇದ್ರ ಸ್ಕ್ರೀನ್ ಶಾಟ್ ಹಾಕಿರ್ತೀನಿ. ಇದ್ರದ್ದು ಜಸ್ಟ್ ತ್ರೀ ಹಂಡ್ರೆಡ್ ಒಳಗನೆ ಬರುತ್ತೆ, ನನ್ಗೆ ಅಷ್ಟು ಮರ್ತೋಗಿದ್ದೀನಿ ರೇಟು. ಸ್ಕ್ರೀನ್ ಶಾಟ್ ಹಾಕಿರ್ತೀನಿ, ಹಾಗೆ link ಕೂಡ ಕಳ್ಸಿರ್ತೀನಿ, ನಿಮ್ಗೂ ಬೇಕಂದ್ರೆ ಪರ್ಚೇಸ್ ಮಾಡ್ಬೋದು. ಇನ್ನೂ ತುಂಬಾ ಇದೆ, ಆನ್ the way ಇದೆ, ಇನ್ನೂ ಬಂದಿಲ್ಲ. ಸೊ ದಸರಾ ಫೆಸ್ಟಿವಲ್ ಎಲ್ಲಾನು ಆಲ್ಮೋಸ್ಟ್ Meeshoದಲ್ಲೇ ಮಾಡಿದ್ದೀನಿ ನಾನು, ಹೊರಗಡೆ ಹೋಗಿಲ್ಲ. ನಾನು ತಗೊಂಡಿರೋದು ಅಂದ್ರೆ ಇದು ಬಾಯ್ಸ್ದು ಶರ್ಟ್ಸು, ನಮ್ಮ ಹಸ್ಬೆಂಡ್ಗೆ ಅಂತ ತಗೊಂಡಿರೋದು. ನಾನು ಇದೇ ಕಲರ್ ಸಾರಿ ಮತ್ತೆ ಮಕ್ಳಿಗೂ ಇದೇ ಕಲರ್ ತಗೊಂಡಿದ್ದೀನಿ, ಕಾಂಬೋ ತರ ತಗೊಂಡಿದ್ದೀನಿ. ಸೊ ಯಾವಾಗಾರು ಫೆಸ್ಟಿವಲ್, ದಸರಾ ಇಲ್ಲ ದೀಪಾವಳಿಗೆ ಹಾಕೊಳ್ಳೋಣ ಅಂತ. ಇದು ಎಂ ಸೈಜ್ ಅಲ್ಲಿ ತಗೊಂಡಿದ್ದೀನಿ. ಇದು ಒಂದು four hundred around four hundred rate ಅಲ್ಲಿ ಬರುತ್ತೆ. ಇದು ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ಆಲ್ಮೋಸ್ಟ್ ನಾನು Meeshoದಲ್ಲಿ ತಗೊಳ್ಳಲ್ಲ, ನಮ್ಮ ಹಸ್ಬೆಂಡ್ಗೆ ಹೊರಗಡೆನೆ ತರೋದು. ಸೊ ಈ ಕಲರ್ ಇರ್ಲಿಲ್ಲ ಅವ್ರಿಗೆ ಅಂತ ನಾನು ತಗೊಂಡೆ ಅಷ್ಟೇನೆ. ಸೊ ಇದೇ ತರ ಮಕ್ಳಿಗೂ ತಗೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ಇವಾಗ.
ಅಂತೂ ತೋರಿಸ್ಲೇಬೇಕು. ಆಲ್ಮೋಸ್ಟ್ ನಾನು ರೀಲಲ್ಲಿ ಹಾಕಿದ್ದೆ ರಾಮರಾಜ್ ಕಾಟನ್ ಪಂಚೆಗಳು ಮತ್ತೆ ಶರ್ಟ್ಗಳು ಜಸ್ಟ್ ಟೂ ಸೆವೆಂಟಿ ಏಟ್ ಅಷ್ಟೇನೆ. ಟೂ ಸೆವೆಂಟಿ ಏಟ್ಗೆ ಒಂದು ಶರ್ಟ್ಸು, ಪಂಚೆ, ದುಪ್ಪಟ್ಟ, ಹಾಗೆ ಒಂದು ಕನ್ನಡಕ, ಒಂದು watch, chain with locket and bracelet ಇಷ್ಟೆಲ್ಲಾನು ಬರುತ್ತೆ. ನಿಜವಾಗ್ಲೂ ನಂಬಕ್ಕೆ ಆಗಲ್ಲ, ಎಲ್ಲಾನು ಬರುತ್ತೆ ಕಾಂಬೋದಲ್ಲಿ. ಸೊ ಇದನ್ನ ಟೂ ಕಲರ್ ಆರ್ಡರ್ ಮಾಡಿದ್ದೆ, ಸ್ವಲ್ಪ ಕಲರ್ ಡಿಫ್ರೆನ್ಸ್ ಬಂದಿದೆ. ಇಬ್ಬರಿಗೂ ಟೂ ಟ್ವೆಂಟಿ ಸೆವೆನ್ ಅಷ್ಟೇ. ಇದು ಎಲ್ಲಾ ಸೈಜಲ್ಲೂ ಅವೈಲೇಬಲ್ ಇರುತ್ತೆ, zero to fifteen up to fifteen ತನಕ ಅವೈಲೇಬಲ್ ಇದೆ. ನಾನು ನನ್ನ ಇಬ್ಬರು ಮಕ್ಕಳಿಗೂ ಆರ್ಡರ್ ಮಾಡಿದ್ದೆ, ಸ್ವಲ್ಪ ಕಲರ್ ಡಿಫ್ರೆನ್ಸ್ ಬಂದಿದೆ. ಇದು ಒಂದ್ ಸ್ವಲ್ಪ ಡಾರ್ಕ್ ಅಲ್ಲಿ ಬಂದಿದೆ, ಇದೊಂದ್ ಸ್ವಲ್ಪ ನೆವಿ ಬ್ಲೂ ಅಲ್ಲಿ ಬಂದಿದೆ. ನೋ ಪ್ರಾಬ್ಲಮ್, ಎರಡು ಒಟ್ಟಿಗೆ ಆರ್ಡರ್ ಮಾಡಿದ್ದೆ. ಈಗ ರಿಟರ್ನ್ ಮಾಡಿದ್ರೆ ಎರಡು ರಿಟರ್ನ್ ಮಾಡ್ಬೇಕಾಗುತ್ತೆ. ಸೊ ಅದಕ್ಕಾಗಿ ರಿಟರ್ನ್ ಮಾಡ್ಲಿಲ್ಲ. ಸೊ ವಾಚ್ ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಇದಕ್ಕೆ ಹಂಡ್ರೆಡ್ ಕೊಡ್ತೀವಿ ನಾವು ಹೊರಗಡೆ ತಗೊಂಡ್ರೆ. ಸೊ ಇದು ಅದ್ರಲ್ಲೇನೆ ಕಾಂಬೋದಲ್ಲೇ ಫ್ರೀ ಬರುತ್ತೆ. ಬ್ರೇಸ್ಲೆಟ್ ಚೈನ್ ಕೂಡ ಬಂದಿದೆ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ನಾನು ತೋರಿಸಿರೋ ಡ್ರೆಸ್ ಅಲ್ಲಿ ನಿಮ್ಗೆ ಯಾವ್ದಾದ್ರು ಬೇಕಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮ್ಗೆ ಡೈರೆಕ್ಟ್ ಲಿಂಕ್ ಕಳಿಸ್ತೀನಿ, ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇನ್ನೊಂದು ಇದು ನಮ್ಮ ಊರ್ ಜಾತ್ರೆಗೆ ದಸರಾಗೆ ಊರಿಗೆ ಹೋಗ್ಬೇಕು, ಅದಕ್ಕಂತ ಆರ್ಡರ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ ಇದು ವೈಟ್ ಕಲರ್ ಶರ್ಟ್ಸು, ಇದನ್ನು ಹಾಕಿದ್ದೆ ನಾನು. ಇನ್ನು ಒಬ್ಬ ಮಗನ್ ಬಂದಿದೆ, ಇನ್ನೊಂದ್ ಮಗನ್ ಬಂದಿಲ್ಲ. ಸೊ ಈ ತರ ಪ್ಯಾಂಟು ತುಂಬಾ ಸ್ಮೂತ್ ಆಗಿದೆ, ಕಲರ್ನು ಡಾರ್ಕ್ ಆಗಿದೆ. ಆಕ್ಚುಲಿ ಇದು ಫೋಟೋದಲ್ಗಿಂತ ರಿಯಲ್ ಆಗಂತೂ ಇನ್ನೂ ಚೆನ್ನಾಗ್ ಕಾಣುತ್ತೆ. ಸೊ ಈ ತರ ಕೋಟ್ ಬರುತ್ತೆ. ಸೊ ಈ ತರ ಕೋಟ್ ಬರುತ್ತೆ, ಹಾಗೆ ಇದಕ್ಕೂ ಇದು ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್ ಅಂತೂ ನಂಗೆ ತುಂಬಾ ಇಷ್ಟ ಆಯ್ತು. ನನ್ ದೊಡ್ಡ ಮಗನ್ ಬಂದಿದೆ, ಇನ್ನು ಚಿಕ್ಕ ಮಗನ್ ಬಂದಿಲ್ಲ, ಅದು ಇಶ್ಯೂದು ಅಷ್ಟೇ ಬಂದಿದೆ. ಸೊ ಒಂದು ಬಂದ್ಮೇಲೆ ತೋರಿಸ್ತೀನಿ. ಇನ್ನೂ ತುಂಬಾ ಸ್ಯಾರೀಸು, ಬ್ಲೌಸು, ಹಾಗೆ ನನ್ನ ಜೀನ್ಸ್ ಪ್ಯಾಂಟ್ ಎಲ್ಲ ಆರ್ಡರ್ ಮಾಡಿದ್ದೀನಿ. ಸೊ ಅದರದ್ದು ಬಂದ್ಮೇಲೆ ನಾನು ಲಿಂಕ್ ಕಳಿಸ್ತೀನಿ, ಹಾಗೆ ವಿಡಿಯೋದಲ್ಲೂ ಹಾಕ್ತೀನಿ. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆಗಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಹಾಗೆ ಈ ತರ ವಿಡಿಯೋ ಮಾಡೋದ್ರಿಂದ ಸ್ವಲ್ಪ ಜನಕ್ಕೆ ಯೂಸ್ ಆಗುತ್ತೆ ಅನ್ಕೊಂಡು ನಾನು ಮಾಡ್ತಾ ಇದ್ದೀನಿ ಅಷ್ಟೇನೆ. ಸೊ ಮೇಶೋದೆಲ್ಲ ಏನಪ್ಪಾ ಇವರು ಡೈಲಿ ಬ್ಲಾಗ್ಸ್ ಅಲ್ಲಿ ಮೇಶೋ ಬಗ್ಗೆ ಎಲ್ಲ ತೋರಿಸ್ತಾರೆ ಅನ್ಕೋಬೇಡಿ. ಸೊ ಇದರಿಂದ ಕೆಲವೊಬ್ರಿಗೆ ಮೇಶೋದಲ್ಲಿ ಹುಡ್ಕಕ್ಕಾಗಲ್ಲ, ಔಟ್ ಸೈಡ್ ತಗೋತೀರಾ, ಔಟ್ ಸೈಡ್ ತುಂಬಾನೇ ಕಾಸ್ಟ್ಲಿ ಆಗುತ್ತೆ. ಈಸಿಯಾಗಿ ಲಿಂಕ್ ಕಳಿಸ್ಬಿಟ್ರೆ ನೀವು ಈಸಿಯಾಗಿ ತಗೋಬಹುದು. ಆ ಉದ್ದೇಶಕ್ಕೋಸ್ಕರ ಅಷ್ಟೇನೆ ನಾನು ವಿಡಿಯೋ ಮಾಡೋದು. ಸೊ ಇನ್ನೇನು ಇಲ್ಲ. ಡೈಲಿ ಬ್ಲಾಗ್ಸ್ ಅಂದ್ರೆ ಬರೀ ಡೈಲಿ ಊಟ ಮಾಡದೆ, ತಿಂಡಿ ಮಾಡದೆ, ಮಗನ್ ಸ್ಕೂಲ್ ಕಳಿಸ್ದೆ, ಕರ್ಕೊಂಡ್ಬಂದು ಇಷ್ಟೇ ಮಾಡೋದಲ್ಲ. ಸ್ವಲ್ಪ ಬ್ಯೂಟಿ ಟಿಪ್ಸು, ಈ ಶಾಪಿಂಗು ಎಲ್ಲ ನಾನು ಹಾಕೋಣ ಅನ್ಕೊಂಡಿದ್ದೀನಿ. ಸೊ ಇದುವರೆಗೂ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ವಾಚ್ ಮಾಡಿ. ಹಾಗೆ ನನ್ನ ವಿಡಿಯೋ ಹೇಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡೋದ್ರಿಂದ ನನ್ನ ವಿಡಿಯೋ ಇನ್ನೂ ತುಂಬಾ ಜನಕ್ಕೆ ರೀಚ್ ಆಗುತ್ತೆ. ಸೊ ಹಾಗಾಗಿ ಪ್ರತಿಯೊಂದು ವಿಡಿಯೋಗೂ ಕಮೆಂಟ್ ಮಾಡಿ ಯಾರೆಲ್ಲ ನೋಡ್ತಾ ಇದ್ದೀರಾ. ಸೊ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಆಲ್ಮೋಸ್ಟ್ ಇವತ್ತಿನ ವಿಡಿಯೋದಲ್ಲಿ ಒಂದು ಫೋರ್ ಟು ಫೈವ್ ಐಟಮ್ಸ್ನ ತೋರಿಸಿದ್ದೀನಿ. ಇನ್ನೂ ಒಂದು ಟೆನ್ ಐಟಮ್ಸ್ ನಂದು ಆನ್ the way ಇದೆ, ಬರಬೇಕು. ಆ ದಸರಾ ಅಷ್ಟೊತ್ತಿಗೆ ಎಲ್ಲಾನು ರೀಚ್ ಆಗುತ್ತೆ. ಅಷ್ಟೊತ್ತಿಗೆ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದ್ರದ್ದು ಕಂಪ್ಲೀಟ್ ಆಗಿ ಲಿಂಕ್ ನಾನು ಫಸ್ಟ್ ಕಮೆಂಟ್ ಅಲ್ಲಿ ಹಾಕಿರ್ತೀನಿ. ಸೊ ಬೈ ಮಾಡಿ ನೀವು. Thank you.